ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಚಾರ ನಮ್ಮ ಕನ್ನಡದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಮತ್ತು ನಮ್ಮ ಕರ್ನಾಟಕದ ಕನ್ನಡ ಶಾಲೆಯ ಮಕ್ಕಳು ಮೂರು ಭಾಷೆ, ಇದು ಮೂರು ತ್ರಿಭಾಷೆ ಸೂತ್ರಗಳನ್ನು ನಮ್ಮ ಕರ್ನಾಟಕದ ಈ ಕಿತ್ತೋಗಿರೋ ರಾಜಕಾರಣಿಗಳು ಈ ಹಿಂದಿಯವರ ಗುಲಾಮಗಿರಿತನವನ್ನು ಬಿಟ್ಟರೆ ನಮ್ಮ ಕರ್ನಾಟಕದ ಕನ್ನಡ ಭಾಷೆ ಭಾಳ ಅದ್ಭುತವಾದ ಶ್ರೀಮಂತ ಭಾಷೆ, ಅದ್ಭುತವಾದ ಇಡೀ ಭಾರತ ದೇಶದಲ್ಲಿ ನಮ್ಮ ಭಾಷೆ ಶ್ರೀಮಂತ ಭಾಷೆ. ಇದನ್ನು ಇವತ್ತು ನಮ್ಮ ಕರ್ನಾಟಕದ ಕೆಲವು ರಾಜಕಾರಣಿಗಳು ಇದನ್ನು ಅಲ್ಪಸಂಖ್ಯಾತರ ರೀತಿ ಅಲ್ಪಸಂಖ್ಯಾತರ ರೀತಿ ಬಡವರನ್ನಾಗಿ ಮಾಡ್ತಾ ಇದ್ದಾರೆ, ಬಡ ಭಾಷೆಯನ್ನಾಗಿ ಮಾಡ್ತಾ ಇದ್ದಾರೆ. ನಮಗೆ ಹಿಂದಿ ಕಲಿಯುವುದು ಅವಶ್ಯಕತೆ ಇಲ್ಲ. ತ್ರಿಭಾಷೆ ಸೂತ್ರ ಯಾವ ರಾಜ್ಯದಲ್ಲೂ ಇಲ್ಲ, ಅದು ನಮ್ಮ ಕರ್ನಾಟಕದಲ್ಲಿ ಅದು ಎಲ್ಲರಿಗಲ್ಲ, ಕೆಲವು ಮಕ್ಕಳಿಗೆ ಮಾತ್ರ. ಇದೇ ಕೇಂದ್ರ ಸರ್ಕಾರ ಏನು ಕೆಲವು ಎಜುಕೇಶನ್ ಕೇಂದ್ರ ಸರ್ಕಾರದ ಸೆಂಟ್ರಲ್ ಕಾಲ ಸ್ಕೂಲು ಕಾಲೇಜುಗಳು ಇದಾವಲ್ಲ, ಅಲ್ಲಿ ಹಿಂದಿನೇ ಇಲ್ಲ, ಬರೀ ಇಂಗ್ಲೀಷು, ಕನ್ನಡ ಮತ್ತು ಮಿಕ್ಕಿದ ಗಣಿತ ಸಮಾಜ ಇದ್ದಾವೆ, ಆದರೆ ಹಿಂದಿ ಭಾಷೆ ಇಲ್ಲ. ನೋಡಿ, ಇವರು ನಮ್ಮ ಮೇಲೆ ಹಿಂದಿ ದಬ್ಬಾಳಿಕೆ ಮಾಡ್ತಾ ಇದಾರಲ್ಲ, ಹಿಂದಿ ಓದಬೇಕು ಅಂತ, ಇವ್ರಿಗೆ ಇವರು ಮಹಾರಾಷ್ಟ್ರ ಆಗಿರ್ಬೋದು, ಬಾಂಬೆ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಅಲ್ಲಿ ಹಂಗೆ ಕನ್ನಡ ಕಲಿತಾರಾ? ಅಲ್ಲಿ ಯಾವನಾದ್ರು ಒಬ್ಬ ಕನ್ನಡ ಕಲಿತಾನ? ಅಲ್ಲಿ ನಾವು ಹಿಂದಿ ಕಲಿಬೇಕಂತೆ ಅವ್ರು ಯಾಕೆ ಕನ್ನಡ ಕಲಿಬಾರ್ದು? ಮತ್ತೆ ಈ ರೀತಿ ನಮಗೆ ಹಿಂದಿ ಕಲಿಯುವುದು ಅವಶ್ಯಕತೆ ಇಲ್ಲ. ಹಿಂದಿ ಕಲಿತರೂ ಕೂಡ ಅದು ಸರಿ ನೋಡಿ, ನಾವೆಲ್ಲ ಉಲ್ಟಾ ಪಲ್ಟಾ ಬರ್ದು ಬರ್ದೇ ಪಾಸ್ ಆಗವ್ರೆ, ಇನ್ನೇನಕ್ಕೆ ಮತ್ತೆ ಅದನ್ನು ಕಲಿಬೇಕು ನಾವು? ಅದನ್ನು ಓದದೇ ಇದ್ರೂ ಪಾಸು, ಓದದೇ ಇದ್ರೂ ಪಾಸು, ಸುಮ್ಮನೆ ಅದರಿಂದ ಮಾರ್ಕ್ಸು ಸ್ವಲ್ಪ ನಮಗೆ ಕಡಿಮೆ ಆಗುತ್ತೆ. ನಮಗೆ ನೋಡಿ, ನಮ್ಮ ಮಕ್ಕಳಿಗೆ ದಯವಿಟ್ಟು ನಮ್ಮ ಮಕ್ಕಳಿಗೆ ಹಿಂದಿ ರಾಜ್ಯಗಳ ಮಕ್ಕಳು, ತಮಿಳುನಾಡಿನ ಮಕ್ಕಳು ಮೂರನೇ ಭಾಷೆ ಕೈ ಕಲಿಯುತ್ತಿಲ್ಲ. ತ್ರಿಭಾಷೆ ಸೂತ್ರದಡಿ ಕರ್ನಾಟಕದ ಮಕ್ಕಳ ಮೇಲೆ ಮಾತ್ರ ಹಿಂದಿ ಏರಿಕೆ ಆಗುತ್ತದೆ. ನಮ್ಮ ಕರ್ನಾಟಕದ ಮಕ್ಕಳಿಗೆ ಮಾತ್ರ, ತಮಿಳುನಾಡಿಲ್ಲ, ಆಂಧ್ರ ಇಲ್ಲ, ತೆಲಂಗಾಣ ಇಲ್ಲ, ಕೇರಳ ಇಲ್ಲ, ಬೇರೆ ಯಾವುದೇ ರಾಜ್ಯ ಇಲ್ಲ. ಅದು ನಮ್ಮ ಕರ್ನಾಟಕದ ಕನ್ನಡ ಮಕ್ಕಳಿಗೆ ಮಾತ್ರ ಇವತ್ತು ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಮ್ಮ ಈ ಕಿತ್ತೋಗಿರೋ ರಾಜಕಾರಣಿಗಳು ಅವ್ರ ಜೊತೆ ಸೇರ್ಕೊಂಡು ಅವರು ಗುಲಾಮಗಿರಿತನ ಬಿಟ್ಬಿಡಿ. ಕನ್ನಡ ಶ್ರೀಮಂತ ಭಾಷೆ, ಯಾಕೆ ನಾವು ಇನ್ನೊಬ್ರಿಗೆ ಗುಲಾಮರಾಗಬೇಕಾಗಿರೋ? ಹಿಂದಿ ಕಲಿಯುವುದು ಅವಶ್ಯಕತೆನೇ ಇಲ್ಲ. ಆ ಗುಜರಾತಲ್ಲೇ ಹಿಂದಿ ಕಲಿಯಲ್ಲ ರೀ, ನಾವು ಯಾಕ್ರಿ ಹಿಂದಿ ಕಲಿಬೇಕು? ಆ ಇನ್ನೊಂದು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಶೈಕ್ಷಣಿಕ ವರ್ಷದಲ್ಲಿ ಒಂಬತ್ತು ಸಾವಿರದ ಐದುನೂರ ತೊಂಬತ್ತು ಸಾವಿರದ ಐದುನೂರ ಹತ್ತು ಮಕ್ಕಳು S S L C Hindi ಪರೀಕ್ಷೆಯಲ್ಲಿ ಮಾತ್ರ ವಿಫಲರಾಗಿ ಅವರ ಭವಿಷ್ಯ ಕುಂಠಿತವಾಗಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮಕ್ಕಳ ಪರಿಸ್ಥಿತಿ ತೊಂಬತ್ತು ಸಾವಿರದ ಮಕ್ಕಳು, ತೊಂಬತ್ತು ಸಾವಿರ ಮಕ್ಕಳು ಆ ಭಾಷೆ ಇರೋದಕ್ಕೆ ಅವರು ಎಜುಕೇಷನ್ ಏನಿದೆಯಲ್ಲ ಮಾರ್ಕ್ಸು ಬಹಳ ಕಡಿಮೆ ಇದೆ. ಅದರಿಂದ ಅದು ಒಂದು ಸಬ್ಜೆಕ್ಟಿಂದ.
ಹಿಂದಿ ಕಡ್ಡಾಯ ಕಲಿಕೆಯ ಹೊರೆಯಿಂದ ಹಿಂದಿ ಪಾಸಾಗಿರುವ ಮಕ್ಕಳಿಗೂ ಕೂಡ ಹಿಂದಿಯಲ್ಲಿ ಕಡಿಮೆ ಅಂಕ ಬಂದು ಒಟ್ಟಾರೆ ಸರಾಸರಿ ಅಂಕಗಳಿಗೆ ಹಿನ್ನಡೆಯಾಗಿ ಅವರ ಭವಿಷ್ಯಕ್ಕೂ ತೊಂದರೆಯಾಗುತ್ತದೆ. ಈ ಮಾರ್ಕ್ಸ್ ಕಡಿಮೆ ಬಂದರೂ ಕೂಡ ಅವರಿಗೆ ಭಾಳ ಹಿನ್ನಡೆಯಾಗುತ್ತದೆ. ನಾಳೆ ಫಸ್ಟ್ ಇಯರ್ ಆಗಿರ್ಬೋದು, ಸೆಕೆಂಡ್ ಇಯರ್ ಆಗಿರ್ಬೋದು. ಇದು ಎಸ್ ಎಲ್ ಸಿ ಮಾರ್ಕ್ಸ್ ಇದೆಯಲ್ಲ, ಭಾಳ ಇಂಪಾರ್ಟೆಂಟ್ ಮಾರ್ಕ್ಸ್. ಇವತ್ತೇನಿಲ್ಲಿ ಹಂಡ್ರೆಡ್ ಪರ್ಸೆಂಟು ನೈಂಟಿ ಪರ್ಸೆಂಟ್ ಬಂದರೆ ಭಾಳ ಅದ್ಭುತವಾದ, ಆವಾಗ ಮುಂದೆ ಭಾಳ ಅನುಕೂಲ ಆಗುತ್ತೆ. ಇದು ಇದು ಈ ರೀತಿ ಇದೆ. ಮತ್ತು ಮೂರನೇ ಭಾಷೆ ಮೂರನೇ ಭಾಷೆ ಹೊರೆಯಿಲ್ಲದ ಹಿಂದಿ ರಾಜ್ಯಗಳು ಹಾಗೂ ತಮಿಳುನಾಡಿನ ಮಕ್ಕಳಿಗೆ ಬೇರೆ ವಿಷಯಗಳ ಅಧ್ಯಯನಕ್ಕೆ ಹೆಚ್ಚಿನ ಸಮಯ ಸಿಕ್ಕು ಹೆಚ್ಚಿನ ಅಂಕಗಳಿಕೆ ಸಾಧ್ಯವಾಗುತ್ತದೆ. ಅಲ್ಲಿ ಅವ್ರ ಭಾಷೆ ಕಲ್ತ್ಕೊಂಡು ಬೇರೆ ಭಾಷೆ ಕಲ್ತ್ಕೊಂಡು ಅವರು ಹೆಚ್ಚು ಮಾರ್ಕ್ಸ್ ತಗೊಂತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಇದು ಒಂದು ಸಬ್ಜೆಕ್ಟಿಂದ ಭಾಳ ಮಕ್ಕಳಿಗೆ ಅನ್ಯಾಯ ಆಗ್ತಾಯಿದೆ. ಇದನ್ನು ಕೇಳಿ ಯಾವ ಶಿಕ್ಷಣ ಸಚಿವರು ಎಲ್ಲ ಏ ದನ ಮೇಸಕ್ಕೆ ಲಾಯಕ್ಕಿಲ್ಲ ರೀ ನಮ್ಮ ಕರ್ನಾಟಕದವು. ಏನು ಸುಮ್ಮನೆ ಹೈಕಮಾಂಡ್ ಗುಲಾಮಗಿರಿ ಆಗ್ಬಿಟ್ಟಿಲ್ಲ, ನಮ್ಮ ಮಕ್ಕಳಿಗೆಲ್ಲ ತೊಂದರೆ ಕೊಟ್ಕೊಂಡು ಇವು ಇವು ಇವರು ಬೇಕಾ ಇವೆಲ್ಲ ಇಲ್ಲಿ? ನಾವು ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸಿ ಅಯ್ಯೋ ನಮಗೆ ಬೇಡ ನಮಗೆ ಬೇಡ ಅಂತಂದೇಳಿ ಇಷ್ಟೇ ನಮ್ಮ ಪರಿಸ್ಥಿತಿ ಕನ್ನಡಿಗರದು, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಇನ್ನೊಂದು ಹೇಳ್ತೀನಿ ಕೇಳಿ, ನಮ್ಮ ಪರಿಸರದ ದೈನಂದಿನ ಚಟುವಟಿಕೆಗಳಿಗೆ ಕನ್ನಡ ತಾಯ್ನಾಡಿ ಬಳಕೆ ಹಾಗೂ ಕರ್ನಾಟಕದ ಹೊರಗಿನ ಜನರೊಂದಿಗೆ ಪ್ರಪಂಚದ ಜೊತೆಗಿನ ವ್ಯವಹಾರಕ್ಕೆ ಇಂಗ್ಲೀಷ್ ಸಾಕು. ನಾ ಇಂಗ್ಲೀಷ್ ಒಂದು ಕಲ್ತ್ಬಿಟ್ರೆ ಎಲ್ಲಿ ಬೇಕಾದ್ರೆ ಯಾವ ಪ್ರ ಇಡೀ ಪ್ರಪಂಚನ ತಿರ್ಕೊಂಬರ್ಬೋದು. ಏನು ಹಿಂದಿನೇ ಕಲಿಬೇಕನ್ನೋದಿಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಹಿಂದಿಯವರಿಗೆ ಗುಲಾಮರಾಗಿ ಬದುಕೋದು ಅವಶ್ಯಕತೆ ಇಲ್ಲ. ನಾವು ರೀ ನಾವು ನಮ್ಮಪ್ಪನ ಮಕ್ಕಳಾಗ್ಬಿಟ್ಟು ಯಾ ಬೇರೆಯವ್ನಿಗೆ ಹೋಗಿ ಯಾಕಪ್ಪ ಅನ್ಬೇಕು ನಾವು? ಅದು ಕೆಪಾಸಿಟಿ ಇಲ್ವಾ? ಇದನ್ನು ಕೇಳೋಕ್ಕಾಗೋದು ನಿಮ್ಮ ಕೈಲಿ? ಇನ್ನು ಎಷ್ಟು ದಿನ ಅಂತಾರೆ ಈ ಗುಲಾಮಗಿರಿ ಸಾಯ್ಬೇಕು ನಾವು? ಇನ್ನು ಎಷ್ಟು ವರ್ಷ ಸಾಯ್ಬೇಕು? ಅತಿ ಹೆಚ್ಚು ಶ್ರೀಮಂತರು ಕರ್ನಾಟಕದವರು, ಕನ್ನಡದವರು, ಎಲ್ಲದರಲ್ಲೂ ನಾವು, ಗೊತ್ತಾಯ್ತಾ? ನಮ್ಮ ಕರ್ನಾಟಕ ಕನ್ನಡದವರು, ರಾಜು ಮಹಾರಾಜರು, ಇಡೀ ನಮ್ಮ ಭಾರತ ದೇಶ ಅರ್ಧ ಮುಕ್ಕಾಲು ದೇಶ ನಮ್ಮ ರಾಜ್ಯದವರೇ ಆಳಿರೋದು. ಅಷ್ಟು ಕೆಪಾಸಿಟಿ ನಮ್ಮ ಕನ್ನಡಿಗರಿಗಿದೆ. ಅವಾಗ ಇರಲಿಲ್ಲ ಗುಲಾಮಗಿರಿತನ. ಈಗ ರಾಜಕಾರಣಿಗಳು ಬಂದ ಮೇಲೆ, ಈ ಸ್ವತಂತ್ರ ಬಂದ ಮೇಲೆ ಗುಲಾಮಗಿರಿತನ ಜಾಸ್ತಿ ಆಗಿರೋದು ಇದು. ಆಮೇಲೆ ಇನ್ನೊಂದು, ಸ್ವಇಚ್ಛೆಯಿಂದ ಯಾರು ಎಷ್ಟು ಭಾಷೆ ಭಾಷೆಯನ್ನಾದರೂ ಕಲಿಬೋದು, ಅದಕ್ಕೆ ಅಭ್ಯಂತರವಿಲ್ಲ. ನೀ ಎಷ್ಟು ಬೇಕಾದ್ರೆ ಕಲ್ತ್ಕೊಳ್ಳಿ ಸ್ವಇಚ್ಛೆಯಿಂದ. ಸ್ಕೂಲಲ್ಲಿ ಕಲಿಯೋದು ಅವಶ್ಯಕತೆ ಇಲ್ಲ. ಅದು ಸ್ಕೂಲಲ್ಲಿ ನಮಗೆ ಬೇಕಾಗಿರೋದು ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಸಾಕು ನಮಗೆ. ಇವು ಈ ಸ್ಕೂಲಲ್ಲಿ ಎಲ್ಲ ಏನು ಎಲ್ಲ ಭಾಷೆನ ಕಲ್ತ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಆಮೇಲೆ ಹಿಂದಿ ಭಾಷಿಕರು ವ್ಯವಹಾರ, ಉದ್ಯಮ, ವ್ಯಾಪಾರ, ಅಧ್ಯಯನ, ಕೆಲಸದ ರಾಜಕಾರಣಿಗಳಿಗೆ ಕರ್ನಾಟಕಕ್ಕೆ ಬಂದರೆ ಅವರು ಕನ್ನಡ ಕಡ್ಡಾಯವಾಗಿ ಕಲೀಲೇಬೇಕು. ಆತ್ ಅದು ನ್ಯಾಯ. ಅವ್ರು ಇಲ್ಲಿ ಬಂದರೆ ಮುಚ್ಕೊಂಡು ಕನ್ನಡ ಕಲಿಬೇಕು. ಅವ್ರನ್ನೇನು ಭಿಕ್ಷೆ ಬೇಡಂಗಿಲ್ಲ ನಾವು. ಕನ್ನಡ ಕಲೀರಿ, ಕನ್ನಡ ಕಲೀರಿ ಅಂತಂದೇಳಿ ಮುಚ್ಕೊಂಡು ಕನ್ನಡ ಕಲಿಬೇಕ್ರಿ ಅವರು. ಅವ್ರನ್ನ ಭಿಕ್ಷೆ ಬೇಡ ಅವಶ್ಯಕತೆ ಇಲ್ಲ. ನಾವು ಡೆಲ್ಲಿಗೆ ಹೋದ್ರೆ ಅಲ್ಲಿ ಕನ್ನಡ ಮಾತಾಡ್ತೀವ ನಾವು? ಅಲ್ಲಿ ಹೋದ್ರೂ ಕಿದರ್ ರಹೇ ಪದರ್ ರಹೇ ಅಂತಂದು ಹೇಳಲ್ವಾ? ಅದೇ ರೀತಿಯೇ ಅವ್ರು ಮುಚ್ಕೊಂಡು ಇಲ್ಲಿ ಕನ್ನಡ ಕಲಿಬೇಕು. ಅಟ್ಲೀಸ್ಟ್ ಆರು ತಿಂಗಳೊಳಗಡೆ ಕನ್ನಡ ಕಲಿಬೇಕು, ಒಂದು ವರ್ಷದೊಳಗಡೆ ಕನ್ನಡ ಕಲಿಬೇಕು. ಆ ರೂಲ್ಸ್ ಇದೆ, ಅದನ್ನು ಯಾವನೂ ಪಾಲಿಸ್ತಾ ಇಲ್ಲ ಇಲ್ಲಿ. ಕರ್ನಾಟಕದ ಮಕ್ಕಳಿಗೆ ಮೂರನೇ ಭಾಷೆ ಕಡ್ಡಾಯ, ಹೊರೆ ಬೇಡ.
ಅದು ಮೂರನೇ ಭಾಷೆ ಭಾಷೆ ಹಿಂದಿ ನಮಗೆ ಬೇಕಾಗಿಲ್ಲ. ನಮ್ಮ ಮಕ್ಕಳಿಗೆ ಅದು ಹೊರೆ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ನಮಗೆ ತ್ರಿಭಾಷೆ ಸೂತ್ರ ಬೇಕಾಗಿಲ್ಲ, ಎರಡು ಭಾಷೆ ಸೂತ್ರ ಬೇಕು. ಮೂರು ಭಾಷೆ ಸೂತ್ರ ಬೇಕಾಗಿಲ್ಲ, ಎರಡು ಭಾಷೆ ಸೂತ್ರ ಬೇಕು. ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ, ಅಲ್ಲ, ನಮ್ಮ ಕನ್ನಡನೇ ನಮಗೆ ರಾಷ್ಟ್ರೀಯ ಭಾಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬದಲಾವಣೆ ಆಗಿ, ಬದಲಾವಣೆ ಆಗಿ, ಗುಲಾಮಗಿರಿತನದಿಂದ ಹೊರಗಡೆ ಬನ್ನಿ ಅಂತಂದೇಳಿ ಕೇಳ್ಕೊತ ಇದ್ದೀನಿ. ನಮಸ್ಕಾರ.